ಹಾಂ, ಇಲ್ಲ,
ಫೋಟೋ ತಗೊಂತೀಯ? ಊಟಕ್ಕೆಲ್ಲ ಬೇಕು.
ಇವತ್ತು ರಜೆ, ನಾಳೆ.
ನಂಗೆ ಹಾಲು ಅಂದ್ರೆ ಭಾಳ ಇಷ್ಟ, ಅದಕ್ಕೆ ಸೊಪ್ಪು ಕಿತ್ಕೊಂತಿದ್ದೆ ನಾನು.
ಹಾಂ ಹಾಂ, ಕಿತ್ಕೊಂಡು ಕೊಡು ತಂಗಿಯಾಗಿ.
ಹಾಯ್ ಮಂಗಣ್ಣ.
ಹಾಂ, ಏನು ಮಾಡ್ಬೇಕಂತ ಇದ್ದೀರ?
ಹಾಂ, ಕೊಡ್ತೀವಿ.
ಕಾಳು ಯಾವ್ದು ತೋರಿಸು.
ಹಾಂ, ಇವು ಕಾಳು ಇವು.
ಎಲ್ಲಿ ಏನು ಕಾಳಿವು?
ಹಾಂ
ಹ್ಞೂ ಹ್ಞೂ, ಲಂಟಾನು ಎಲ್ಲಿ ಸಿಕ್ಕಿದ್ದು?
ಹಾಂ, ಆಗ ಅಲ್ಲಿ ಇದು ಬಣಪ್ಪನ ಕಲ್ಲು ಹಿಂಗೈತಲ್ಲ, ಅಲ್ಲಿ ಅಲ್ಲಿ ಕಾಣ್ತೈತೆ ನೋಡಿ.
ಹಾಂ ಹಾಂ,
ಹೌದಾ?
ಈ ಸೊಪ್ಪಾಗ ಸಾರು ಮಾಡೋದು?
ಹಾಂ ಹಾಂ,
ಬೆಳಿಗ್ಗೆ ಏನು ಸಾರು ಮಾಡಿದ್ರಿ? ಹೋಗ್ಲು ಹೊಡ್ಕಲಾ?
ತವರಿ.
ಹಾಂ ಹಾಂ, ಈಗ
ಈಗ ಅದೇ ಈಗ ಉದ್ಕ.
ಓ ಉತ್ಕ, ಓಕೆ, ಅದಕ್ಕೆ ಸೊಪ್ಪು ಅಂತ ಇದ್ದೀರಾ? ಹಾಂ ಹಾಂ ಹಾಂ,
ಹಾಲು ಹಾಲು ಸಾರು ಇವನಿಗೆ ಗಾರ್ಡನಲ್ಲಿ ಹಾಲು ಸಾರು ಮಾಡೋಣ ಅಂದು ನಾನು ಹಾಲು ಸಾರು ಮಾಡ್ತೀನಿ, ಅವಳ ಏನೋ ಮಾಡ.
ಬೇಡ ಅಂದರೆ? ಹಾಂ ಹಾಂ,
ನಾನು ಉದ್ಕ ಮಾಡ್ತೀನಿ.
ಹೌದಾ?
ನಾನು ಹಾಲು ಬಡ್ಸ ಮಾಡ್ತೀನಿ.
ಮುದ್ದಾಕಿ ತಿಂದ್ರೆ ಹಂಗೆ ಇರುತ್ತೆ.
ನಂಗೆ ಹಾಲು ಬಡ್ಸೋದಂದ್ರೆ ಭಾಳ ಇಷ್ಟ.
ಭಾಳ ಚೆನ್ನಾಗಿರುತ್ತೆ. ಹಾಂ,
ನಂಗೆ ಹಾಲು ಬಡ್ಸೋದಂದ್ರೆ ಭಾಳ ಇಷ್ಟ, ಅದಕ್ಕೆ ಸೊಪ್ಪು ಕಿತ್ಕೊಂತಿದ್ದೆ ನಾನು.
ಇಲ್ಲಿ ಇದ್ಯಾವ ಸೊಪ್ಪು ತಗೊಂಡಿದ್ದೀ ಕೊಡು.
ಅದೇ ಇದು
ಇದು ಅದೇನಾ? ಹಾಂ ಹಾಂ ಹಾಂ,
ನಮ್ಮ ದೊಡ್ಡ ನಿಂತದು ನಿಂತದು
ನಿಂದು?
ಊಳಿಗೆ ಇದು ಕಿತ್ಕೊಂಡ್ ಕೊಡ್ತಾ ಇದೀನಿ.
ಏಳ ಕಿತ್ತಂದ
ಹಾಂ ಹಾಂ, ಕಾಳು ಬಿದ್ದು ಕಾಳು ಬಿದ್ದು.
ನಾನು ಉಳ್ದು ದಪ್ಪ ಐತಲ್ಲ, ಅದಕ್ಕೆ ಕಿತ್ಕೊಂಡ್ ಕೊಡ್ತೀನಿ.
ಎಲೆ ಕಿತ್ಕೊಂತೀನಿ ಅಂತದಳಿ ಇಳಿ ಅವಳ.
ಏಯ್, ಹ್ಞೂ,
ಇಲ್ಲ, ಉಳ ಕಿತ್ಕೊಂಡ್ ಕೊಡಮಿ ಅಂದ್ಲು.
ಹೌದಾ?
ಎಲೆ ಅಲ್ಲ.
ಹ್ಞೂ ಹಾಂ ಹಾಂ, ಕಿತ್ಕೊಂಡು ಕೊಡ್ಬೇಕು ತಂಗಿಯಾಗಿ, ತಂಗಿಗೆ ಕಿತ್ಕೊಂಡು ಕೊಡಬೇಕು ಅಕ್ಕಗೆ.
ಮತ್ತೆ ತಂಗಿ ಕಿತ್ಕೊಂಡ್ ಕೊಡ್ಬೇಕು.
ಈಗ ಎಷ್ಟೊತ್ತಿನವರೆಗೂ ಆಟ ಆಡ್ತೀರಿ ಇವಾಗ?
5
5 ಗಂಟೆ.
ಆಯ್ ಮಂಗಣ್ಣ.
ಹಾಂ
ಒಂದ್ಸತಿ
ಇವಾಗ 6 ಗಂಟೆ ಆಗಿತ್ತೆ.
ಹಾಂ ಹಾಂ,
ನಾಳೆ ಬೆಳಿಗ್ಗೆ ಆಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಇವತ್ತೊಂದು.
ಆಮೇಲೆ ಸ್ಕೂಲಿಗೆ ಹೋಗ್ತೀರಾ?
ರಜೆ ತಾನೆ.
ಇವತ್ತು ರಜೆ, ನಾಳೆ?
ನಾಳೆ ಆಯ್ತು.
ನಾಳೆ ಆಯಿತಾ?
ಊರು ಮಾತ್ರ ಊರಿಗೆ ಹೋಗ್ತೇನೆ ನಾಳೆ.
ಊರಿಗೆ ಹೋಗ್ತೀನಿ ನೀನು? ಊರಿಗೆ ಹೋಗೋವರೆಗೂ ಆಟ ಆಡೋದಾ?
ನಾನು ಸರಿ, ನಾನು 2ನೇ ಕ್ಲಾಸ್
2ನೇ ಕ್ಲಾಸಾ?
ನಾನೊಂದು
ಹ್ಞೂ,
1ನೇ ಕ್ಲಾಸ್ ಕಲ್ತಾ ಇದೆ.
ಸಾಕು, ಕತ್ಲಾಗುತ್ತೆ ನಡೀರಿ. ಮತ್ತೆ ಮನೆಗೆ ಊಟಕ್ಕೆ ಮಾಡಲ್ಲ, ಮನೆಗೆ ಬೈಯಲ್ಲ ಊಟ ಇನ್ನೂ ಬೇಕಾ?
ಬೇಕು
ಸಾಕು.
ಹ್ಞೂ ಸರಿ, ಆಟ ಆಡ್ರಿ.
ನಾವು ಫೋಟೋ ತಗೊಂತೀಯ?
ಹ್ಞೂ, ಇಲ್ಲ, ಫೋಟೋ ಹಾಕ್ತಾರೆ ನನ್ನ.
ಓಯ್, ನಂದು ಇಲ್ಲೊಂದು ಐತಿ, ಒಂದೊಂದು ಇರೋದು.
ಹ್ಞೂ
ನಂದು ಕವರ್ನೇ ಇಲ್ಲ ಅಂತ ಯಾಲಿ.
ನಡೀರಿ, ಬೇಗ ಬೇಗ ಊಟಕ್ಕೆ ಮಾಡಿ ನಡ್ರಿ, ಸಾಕು ನಡೀರಿ.
ನಾನು ಅಲ್ಲಿ ಅಲ್ಲಿ ಮತ್ತೆ ಊಟಕ್ಕೆಲ್ಲ ಬೇಕು.
ಹ್ಞೂ, ಮನೆಗೆ ಪ್ಲೇಟ್ ಇಲ್ಲ, ತಟ್ಟೆ?
ಐದವೆ ಇಲ್ಲ, ಐದವೆ ಇದ್ರೆ ಹೋಗ್ಲಿ.
ಹ್ಞೂ. ಏನ?
ಹೋಲ್ಗೆ.
ಏನು ಮಾಡ್ತಾರೆ?
ಹೋಗ್ಲಿ ಹೋಗ್ಲಿ ಅಂತೇಳಿ.
ಅನ್ನಕ್ಕೆ ಬರಲ್ಲ ನಿನಗೆ. ಇನ್ನೊಂದ್ಸರಿ ಹೇಳು.
ಹೋಲ್ಗೆ ಅನ್ನೋ, ಹೋಲ್ಗೆ ಹೋಲ್ಗೆ ಅಂತೇಳಿ.
ಅನ್ನು ಹೋಳಿಗೆ ಅನ್ನು. ಒಂದ್ಸರಿ ಅನ್ನು ಲಿಖಿತ.
ಏನ್ ಮಾಡಲ್ಲ ನಾನು.
ಒಂದೇ ಒಂದು ಸರಿ ನನಗೋಸ್ಕರ. ಹಾಂ, ಹೇಳು. ಹೋಳಿಗೆ.
ಹೇಳ, ಹೋಲ್ಗೆ ಅಂತೇಳಿ.
ಅನ್ನ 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 ನನ್ನಿಂದ ಅಂದ್ಕೊಂತೀನಿ. ಹಾಂ, ಹೇಳು.
ಅನ್ನು. ಎನ್ನೆ ಏನ್ ಮಾಡಲ್ಲ ನೀವು.
ಏನು ಮಾಡ್ತೀರ ಇವಾಗ?
ಹೇಳು ಹೋಲ್ಗೆ ಹಂಗನು.
ಏನು ಮಾಡ್ತೀರಾ? ಎಲೆ ತಗೊಂಡು ಏನು ಮಾಡ್ತೀರ ಹೇಳು. ಹಾಂ.
ಹೋಲ್ಗೆ ಹೋಲ್ಗೆ ಓಲೆ, ಅದೇ ಎಲೆ ತಕೊಂಡು ಅದಕ್ಕೆ ಮಣ್ಣು ಹಿಂಗ ಹಿಂಗ ಅಂತಾರೆ ನೋಡು, ಅದು ಮಾಡ್ತಾಳೆ.
ಹ್ಞೂ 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 ಹ್ಞೂ. ಏನಮ್ಮ, ಏನು ಹೇಳು?
ಹೋಳ್ಗೆ.
ಅನ್ನು, ಏನಾಗಲಿ?
ಗೊತ್ತಿಲ್ಲ ಅದು.
ಏನು ಹೇಳು?
ಹೋಳ್ಗೆ ಹೋಳ್ಗೆ ಹೋಳ್ಗೆ.
ಹೋಳಿಗೆ. ಹೋಳಿಗೆ.
ಹ್ಮ್.
ಹ್ಞೂ, ಸರಿ ಬಾ, ನಡೀರಿ ನಡೀರಿ. ಎಷ್ಟೆಷ್ಟು ಮಾಡ್ತೀರ ಹೋಳ್ಗೆನ? ನೀನು ಎಷ್ಟು?
ಐದು.
ನೀನೈದಾ? ಅವಳು?
ಆಳು ಮೂರು. ಮೂರು.
ಹ್ಞೂ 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 ಹ್ಞೂ
ಅಯ್ಯಪ್ಪ. ನನಗೆ ಎಲೆ ಸಿಗಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ನಿಂಗೆ ಎಲೆ ಅಲ್ಲಿ ಇಲ್ಲ. ಯಾವ ಹೆಸರು ಅಲ್ಲಿ.